Karnataka ರಾಜ್ಯದ ಸಮಸ್ತ ದಾಳಿಂಬೆ ಬೆಳೆಗಾರರಿಗೆ SHREEGANDHA ವಾಹಿನಿ ಮುಖಾಂತರ ಡಾಕ್ಟರ್ ನಂದಿನಿ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಸಂಕ್ಷಿಪ್ತವಾಗಿ ನಾವು ಏನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ದಾಳಿಂಬೆ ಬೆಳೆಗಳಲ್ಲಿ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ದಿವಸ ದಾಳಿಂಬೆ ಬೆಳೆ ಸಾಕಷ್ಟು ಉತ್ತಮ ಆಗಿರ್ತಕ್ಕಂಥ ಕರ್ನಾಟಕ ರಾಜ್ಯ, ಅದರಲ್ಲೂ ಸ್ಪೆಷಲ್ ಆಗಿ ಮದ್ ಸೆಂಟ್ರಲ್ ಕರ್ನಾಟಕ ಮತ್ತು ಸೌತ್ ಕರ್ನಾಟಕ ಅಂತ ಏನು ತಗೊಳ್ತೀವಿ ನಾವು, ಅದರಲ್ಲಿ ದಾಳಿಂಬೆ ಬೆಳೆ ಉತ್ತಮವಾಗಿ ಬರ್ತಾ ಇದೆ ಅಂತ ಅನ್ನೋದೊಂದು ಮಾಹಿತಿ ಇದೆ. ಆದರೆ ಎಷ್ಟು ಉತ್ತಮವಾಗಿ ಬರ್ತಾ ಇದೆಯೋ ಅಷ್ಟೇ ಸಂಕಷ್ಟದಲ್ಲಿ ನಮ್ಮ ದಾಳಿಂಬೆ ಬೆಳೆಗಾರರು ಇದ್ದಾರೆ ಅಂತ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗಿದೆ. ಇವತ್ತಿನ ದಿವಸ ನೀವು ಖರ್ಚು ವೆಚ್ಚ ತಗೊಂಡ್ರೆ, ಅಂದ್ರೆ ಇವತ್ತಿನ ದಿವಸ ನನ್ನ ದಾಳಿಂಬೆ ಅರವತ್ತು ರೂಪಾಯಿಗೆ ಹೋಗುತ್ತಾ ಕೆ ಜಿ, ಎಂಬತ್ತು ರೂಪಾಯಿಗೆ ಹೋಗುತ್ತಾ, ನೂರು ರೂಪಾಯಿಗೆ ಹೋಗುತ್ತಾ, ನೂರ ಇಪ್ಪತ್ತು ರೂಪಾಯಿಗೆ ಹೋಗುತ್ತಾ, ಬೆಳೆಯೋರಿಗೆ ಸ್ಟಾರ್ಟಿಂಗಲ್ಲಿ ಯಾವಾಗ ಬೆಳೆನ ಒಂದು ಹೂವಿಗೆ ಬಿಡ್ತಾರೋ ಆ ರೀತಿ ಆ ಟೈಮಲ್ಲಿ ಒಂದು ಮಾಹಿತಿ ಇರೋದಿಲ್ಲ. ಆದರೆ ಯಾವಾಗ ಒಂದು ಬೆಳೆ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಯಾರೋ ಒಬ್ರು ಒಂದು ಫೇಸ್ಬುಕ್ಕಲ್ಲಿ ಇದು ಇದ್ರಲ್ಲಾಗಿರ್ಬೋದು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾರೆ, ನನಗೆ ಇವತ್ತಿನ ದಿವಸ ಇಷ್ಟು ಲಕ್ಷ ಸಿಕ್ತು ಅಥವಾ ಇಷ್ಟು ಕೋಟಿ ಸಿಕ್ತು ಅನ್ನೋದು. ಆದರೆ ಅಂಥವ್ರು ಒಬ್ರು ಕಂಡಾಗ ಇನ್ನ ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ ಇದೇ ದಾಳಿಂಬೆ ಬೆಳೆನಲ್ಲಿ ಲಾಸ್ ಮಾಡ್ಕೊಂಡಿರೋದ್ರ ಬಗ್ಗೆ ಮಾತ್ರ ಇವತ್ತು ಯಾರು ಮಾತಾಡ್ತಾ ಇಲ್ಲ. ಓಕೆ, ಇಲ್ಲಿ ಲಾಸ್ ಅಂತ ಅನ್ನೋದರಲ್ಲಿ ನಮಗೆ ಸಾಕಷ್ಟು ರೀತಿನಲ್ಲಿ ಇದನ್ನ ಲಾಸ್ ಮಾಡ್ಕೊಂಡಿರುವಂತ ರೈತರು ನಮ್ಮ ನಿದರ್ಶನದಲ್ಲಿ ಇದ್ದಾರೆ. ಯಾವ ರೀತಿ ಅಂತ ಹೇಳಿದೆ ಅಂತ ಲೆಕ್ಕ ತಗೊಂಡ್ರೆ, ಒಂದ ಈಗ ಒಂದು ಉತ್ಸಾಹ ಅಂತ ಏನ್ ಹೇಳ್ತೀವಿ, ದಾಳಿಂಬೆ ಗಿಡ ಹಾಕಿದಾಗ ಇದ್ದಂತ ಉತ್ಸಾಹ ಅದು ಎರಡನೇ ವರ್ಷಕ್ಕೆ ಅಂದ್ರೆ ಹದಿನೆಂಟು ತಿಂಗಳು ಅಥವಾ ಹದಿನೈದು ತಿಂಗಳಾದ್ಮೇಲೆ ಮೊದಲನೇ ಬೆಳೆಗೆ ಅಂತ ಏನು ಬಿಡ್ತಾರೆ, ಆ ಟೈಮಿಗೆ ಬರೋಷ್ಟೊತ್ತಿಗೆ ಐವತ್ತು ಪರ್ಸೆಂಟ್ ಡೌನ್ ಆಗಿರುತ್ತೆ. ಅದಾದ್ಮೇಲೆ ಇನ್ನು ಹೂವಿಗೆ ಬಿಟ್ಟಾಗ ಮತ್ತೆ ವಾಪಸ್ ಆಸೆ ಚಿಗುರುತ್ತೆ, ಓ ನನ್ನ ಗಿಡದಲ್ಲಿ ಚೆನ್ನಾಗಿ ಹೂ ಕಟ್ಟಿದೆ ಇನ್ನು ಅಂತೇಳಿ. ಆಮೇಲೆ ಬಂದು ಇನ್ನೊಬ್ರು ಯಾರೋ ಒಂದು ಡಾಕ್ಟರ್ ಅಂತ ಅನ್ನಿಸ್ಕೊಂಡಿರೋರು ಅಥವಾ ಅತಿ ಮಾಹಿತಿ ಕೊಡೋರು ಅಂತ ಅನ್ನಿಸ್ಕೊಂಡಿರೋರು ಬಂದು ಹೇಳಿದಾಗ, ಏ ಇದೆಲ್ಲ ಬರೀ ಗಂಡು ಹೂವ, ಇವತ್ತು ನಾಳೆನ ಉದ್ರೋಗುತ್ತೆ, ಇನ್ನು ಹೆಣ್ಣು ಹೂವನೇ ಬಂದಿಲ್ಲ, ನೀನು ಅದನ್ನ ಸ್ಪ್ರೇ ಮಾಡಬೇಕು ಇದನ್ನ ಸ್ಪ್ರೇ ಮಾಡಬೇಕು ಅಂತ ಹೇಳಿ ಅವರ ಒಂದು ನೋಟ್ಬುಕ್ಕಲ್ಲಿ, ದಯವಿಟ್ಟು ಇದನ್ನ ಯಾರು ತಪ್ಪು ತಿಳ್ಕೊಳ್ಬಾರ್ದು, ಇರೋವಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ ನೇರವಾಗಿ. ಪ್ರತಿಯೊಬ್ಬ ದಾಳಿಂಬೆ ಬೆಳೆಗಾರ ಹತ್ರನೂ ನೀವು ಹೋಗಿ ಅಲ್ಲಿಗೆ ಬರುವಂತ ಒಬ್ಬ ಕನ್ಸಲ್ಟೆಂಟನ್ನ ಏನವರು ಡಿಪೆಂಡ್ ಆಗಿದ್ದಾರೆ, ಅವರು ಕೊಡುವಂಥ ಮಾಹಿತಿ ಪ್ರಕಾರ ನೀವು ನೋಡಿದ್ರೆ ಕಡಿಮೆ ಕಡಿಮೆ ಅಂದ್ರೆ ಪ್ರತಿಯೊಂದು ಸಿಂಪರಣೆಯಲ್ಲೂ ಕೂಡ ಆರರಿಂದ ಏಳು ಕೆಮಿಕಲ್ಗಳ ಮಿಕ್ಸನ್ನ ಮಾಡಿ ಸ್ಪ್ರೇನಿಗೆ ಸಜೆಷನ್ ಮಾಡಿರುವಂಥದ್ದನ್ನ ನಾವು ಇವತ್ತಿನ ದಿವಸ ನೋಡಿದ್ದೀವಿ. ಇದು ನಿಮ್ಮ ಅನುಭವಕ್ಕೂ ಬಂದಿರೋದು ಕೂಡ. ಅದರಲ್ಲಿ ಎಷ್ಟು ಮಟ್ಟಿಗೆ ಸರಿ ಇದೆ ಮತ್ತು ಯಾವುದನ್ನ ನಾವು ತಗೊಳ್ಳೇಬೇಕಾಗಿತ್ತು ಅಥವಾ ಸುಮ್ಮನೆ ಯಾವುದನ್ನ ಕೊಟ್ಟಿದ್ದಾರೋ ಅನ್ನೋದ್ರ ಬಗ್ಗೆ ಚರ್ಚೆ ಇವತ್ತಿನ ದಿವಸ ಅಂದ್ರೆ ಮೂಲ ಒಂದು ಇದಕ್ಕೆ ಬಂದಿಲ್ಲ, ಆ ಮುಖ್ಯ ಒಂದು ವಾಹಿನಿಗೆ ಬಂದಿಲ್ಲ. ಸೊ ಅದ್ರ ಬಗ್ಗೆ ಚರ್ಚೆ ನಡ್ಸ್ಕೊಂಡ್ರು ಕೂಡ ಸಾಕಷ್ಟು ನಮಗೆ ನಾವೇ ರೈತರಾಗಿ ಮಾಡ್ತಿರಕ್ಕಂಥ ತಪ್ಪುಗಳು ನಮಗೆ ಕಂಡು ಬರ್ತಾ ಇರುವಂಥದ್ದು ಒಂದು ನಿದರ್ಶನ ಆಗುತ್ತೆ. ಇಲ್ಲಿ ದಾಳಿಂಬೆ ಬೆಳೆ ಅಂತ ತಗೊಂಡಾಗ ಏನಾಗುತ್ತೆ ಅಂತಂದ್ರೆ, ಯಾವಾಗ ಲೈಕ್ ಒಂದು ಗಾದೆ ಹೇಳ್ತಾರೆ, ಆ ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಹಳ್ಳ ತೋಡಿದ್ರು ನೀರಿಗಾಗಿ ಅಂತ. ಅದೇ ರೀತಿ ಯಾವಾಗ ನಿಮ್ಮ ದಾಳಿಂಬೆ ಬೆಳೆಗಳಲ್ಲಿ ಸಾಕಷ್ಟು ಸಂಕಷ್ಟಗಳನ್ನ ನೀವು ನೋಡ್ಲಿಕ್ಕೆ ಹೋಗ್ತೀರಾ, ರೋಗಗಳನ್ನ ನೋಡ್ಲಿಕ್ಕೆ ಹೋಗ್ತೀರಾ, ಅಥವಾ ಅಬ್ನಾರ್ಮಾಲಿಟೀಸ್ ಅಂತ ನಾವೇನ್ ಹೇಳ್ತೀವಿ, ಡಿಫಾರ್ಮಾಲಿಟೀಸ್ ಅಂತ ನಾವೇನ್ ಹೇಳ್ತೀವಿ, ಇವನ್ನೆಲ್ಲ ನೀವು ನೋಡಕ್ ಹೋಗಿದ್ದಾಗ ಸಡನ್ ಆಗಿ ನಿಮಗೇನು, ನಾನು ಏನ್ ಸ್ಪ್ರೇ ಮಾಡಿದ್ರೆ ನನ್ಗೆ ಇವಾಗ ನಿಂತ್ಬಿಡುತ್ತೆ, ನಾನು ಏನ್ ಸ್ಪ್ರೇ ಮಾಡಿದ್ರೆ ನನ್ ಗಿಡ ಸರಿ ಹೋಗ್ಬಿಡುತ್ತೆ ಅನ್ನೋದು ಮಾತ್ರ ತಲೆಯಲ್ಲಿ ಇಟ್ಕೊಂಡು ನೀವು ಬೆಳೆ ಬೆಳೆಸ್ತೀರಾ. ದಯವಿಟ್ಟು ದಾಳಿಂಬೆ ಬೆಳೆಗಾರರು ಒಂದು ವಿನಂತಿ ಏನು ಅಂತ ಹೇಳಿದ್ರೆ, ನಾನು ಇವತ್ತಿನ ದಿವಸ ಗಿಡ ಹಾಕ್ತೀನಿ ಅಂತ ಹೇಳಿದ್ರೆ ಹದಿನೆಂಟು ತಿಂಗಳು ಮುಗಿಯೋ ತನಕ ಮುಂಚೆ ನಾನು ಫಸ್ಟ್ ಬೆಳೆಗೆ ಇದನ್ನ ಬಿಡೋದಿಲ್ಲ ಅನ್ನೋದು ನೀವು ನಿರ್ಧಾರ ಮಾಡಿ. ಎಷ್ಟೇ ಟೆಂಪ್ಟೇಷನ್ ನಿಮಗೆ ಬರ್ಬೋದು, ಎಷ್ಟೇ ಆಸೆಗಳು ನಿಮಗೆ ಬರ್ಬೋದು, ಆದ್ರೆ ಗಿಡದಲ್ಲಿ ಸಾಕಷ್ಟು ಮೆಚುರಿಟಿ ಕಡ್ಡಿನಲ್ಲಿ ಬಂದಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಕೇನ್ ಮೆಚುರಿಟಿ ಅಂತ ನಾವು ಹೇಳ್ತೀವಿ. ಕಡ್ಡಿ ಮೆಚುರಿಟಿ ಬಂದಿಲ್ಲ ಅಂತ ಹೇಳಿದ್ರೆ ಮೊದಲನೇ ಬೆಳೆನಲ್ಲಿ ನೀವು ಸಾಕಷ್ಟು ಉತ್ಕೃಷ್ಟ ಗುಣಮಟ್ಟದ ಬೆಳೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಒಂದನೇದು. ಎರಡನೇದು, ಎರಡನೇ ವರ್ಷದ ಬೆಳೆ ನೀವು ತೆಗಿಲಿಕ್ಕೆ ಹೋದಾಗ, ಅಂದ್ರೆ ಎರಡನೇ ಬೆಳೆ ಅಂತ ನಾವೇನ್ ಹೇಳ್ತೀವಿ, ಅದನ್ನ ತೆಗಿಲಿಕ್ಕೆ ಹೋದಾಗ ಲೋಡ್ ತುಂಬಾ ಕೊಡ್ತೀರಾ ಗಿಡಕ್ಕೆ. ಅಂತಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತೈದಲ್ಲ ನೂರು, ಎಂಬತ್ತು ಕೆ ಜಿಯಿಂದ ನೂರು ಕೆ ಜಿ ಒಂದು ಗಿಡಕ್ಕೆ ನೀವು ಗಿಡನ ಕಾಯಿನ ಹಿಡಿಸ್ತೀರಾ. ಹಾಗಿದ್ದಾಗ ನಾನು ಕೇವಲ ಪ್ರಮೇಯ ಪ್ರಾಬ್ಲಮ್ ಬಂದಿದ್ದಾಗ ಅಥವಾ ಸಮಸ್ಯೆ ಬಂದಿದ್ದಾಗ ನಾನು ಕೀಟನಾಶಕ ಆಗ್ಲಿ ಅಥವಾ ಶಿಲೀಂಧ್ರನಾಶಕ ಆಗ್ಲಿ ಅಥವಾ ಬ್ಯಾಕ್ಟೀರಿಸೈಡ್ಸ್ ಆಗ್ಲಿ ಮಾತ್ರ ಉಪಯೋಗ ಮಾಡ್ತೀನಿ, ನ್ಯೂಟ್ರಿಷನ್ಗೆ ನಾನು ಸಾಕಷ್ಟು ಒಂದು ಪ್ರಾಮುಖ್ಯತೆ ಕೊಡೋದಿಲ್ಲ ಅನ್ನೋದು ಮಾಡ್ಕೊಂಡು ನೀವು ಬೆಳಿತೀರಿ ಅಂತ ಅನ್ನೋದಾದ್ರೆ ಸತ್ಯವಾಗ್ಲೂ ಹೇಳ್ತೀನಿ, ಮೂರನೇ ಬೆಳೆ ತೆಗೋಕ್ಕಿಂತ ಮುಂಚೆ ನೀವು ತೋಟನ ಪೂರ್ತಿ ತೆಗೆದುಹಾಕ್ಬೇಕಾಗತ್ತೆ. ಅಂದ್ರೆ ಅಷ್ಟೊತ್ತಿಗಾಗಲೇ ನಿಮ್ಗೆ ಡೈಬ್ಯಾಕ್ ಸ್ಟಾರ್ಟ್ ಆಗುತ್ತೆ, ಗಿಡದಲ್ಲಿ ಸಾಕಷ್ಟು ನ್ಯೂನತೆ ಲಕ್ಷಣಗಳನ್ನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅದರಲ್ಲಿ ರೋಗ ನಿರೋಧಕ ಶಕ್ತಿ ಪೂರ್ತಿ ಕಳೆ ಟೋಟಲಿ ಝೀರೋಗೆ ಬಂದಿರುತ್ತೆ. ಅಂತ ಒಂದು ಗಿಡಕ್ಕೆ ನೀವು ಎರಡನೇ ಬೆಳೆ ಮೂರನೇ ಬೆಳೆ ಯಾವಾಗ ನೀವು ಲಾಭ ತಗೊಳ್ಬೇಕೋ ಅಂತ ಒಂದು ಟೈಮಲ್ಲಿ ಗಿಡ ನಿಮ್ಗೆ ರೆಸ್ಪಾಂಡ್ ಮಾಡಲ್ಲ. ಹಾಗಿದ್ದಾಗ ನಮ್ಮ ಕರ್ತವ್ಯ ಏನಾಗುತ್ತೆ ಅಂದ್ರೆ, ಡೇ ಒನ್ ಇಂದ ನಾನು ಹೇಳೋದು, ನೀವು ಪೆಸ್ಟಿಸೈಡ್ಸ್ ಅಂತ ಏನ್ ಕರಿತೀನಿ, ಅದು ಇನ್ಸೆಕ್ಟಿಸೈಡ್ ಆಗ್ಬೋದು ಅಥವಾ ಫಂಗಿಸೈಡ್ ಆಗ್ಬೋದು, ಶಿಲೀಂಧ್ರನಾಶಕ ಅಥವಾ ಕೀಟನಾಶಕ, ಇವೆರಡಕ್ಕೂ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಆಕ್ಚುಲಿ ಅದಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ನೀವು ಒಂದು ಈ ನ್ಯೂಟ್ರಿಯೆಂಟ್ ನಿರ್ವಹಣೆ ಅಂತ ಏನ್ ಕರಿತೀವಿ ಅಥವಾ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ಪೋಷಕಾಂಶಗಳ ನಿರ್ವಹಣೆಗೂ ಕೂಡ ನೀವು ಕೊಡ್ಬೇಕಾಗತ್ತೆ. ಸಾಕಷ್ಟು ಪ್ರಮಾಣದಲ್ಲಿ ಇವತ್ತಿನ ದಿವಸ ಕ್ಯಾಲ್ಸಿಯಂನ ಬಳಸ್ತಾ ಇದ್ದೀರಾ, ಪೊಟ್ಯಾಶ್ನ ಬಳಸ್ತಾ ಇದ್ದೀರಾ. ಆದ್ರೆ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ ಜೊತೆಗೆ ಬೇರೆ ಯಾವ ನ್ಯೂಟ್ರಿಯೆಂಟ್ನ ನಾವು ಕೊಡಬೇಕು ಅಂತ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗಳಿಗೆ ಇಲ್ಲ. ಇನ್ನು ಸೂಕ್ಷ್ಮ ಪೋಷಕಾಂಶಗಳ ಬಳಕೆಗಳ ಬಂತು ಅಂತ ಹೇಳಿದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಚಿಲೇಟೆಡ್ ನ್ಯೂಟ್ರಿಯೆಂಟ್ಸ್ ನಾನು ಸ್ಪ್ರೇ ಮಾಡ್ತೀನಿ ಅಂತ ಹೇಳ್ತಾರೆ. ಇದನ್ನ ಇನ್ನೊಂದು ಅಧ್ಯಾಯದಲ್ಲಿ ನಾನು ಪೂರ್ತಿ ಡೀಟೇಲ್ ಆಗಿ ಚಿಲೇಟೆಡ್ ಯಾಕೆ ಹಾಕ್ಬೇಕು ಅಥವಾ ಹಾಕ್ಬಾರ್ದಾ, ಮತ್ತು ಸಲ್ಫಾಟಿಕ್ ಫಾರ್ಮ್ನ ಹಾಕ್ಬೇಕಾ ಆಕ್ಸೈಡ್ ಫಾರ್ಮ್ನ ಹಾಕ್ಬೇಕಾ ಅನ್ನೋದ್ರ ಬಗ್ಗೆ ಇನ್ನ ಡೀಟೇಲ್ ಆಗಿ ನಾನು ನಂತರದಲ್ಲಿ ಕವರ್ ಮಾಡ್ತೀನಿ. ಆದ್ರೆ ಇವತ್ತಿನ ದಿವಸ ನಮ್ಮ ದಾಳಿಂಬೆ ಬೆಳೆಗಾರರಿಗೆ ಏನ್ ಇವತ್ತು ಕಾಡ್ತಾ ಇದೆ ಆಸ್ ಆನ್ ಪ್ರೆಸೆಂಟ್ ಅಂತ ಹೇಳ್ಬೇಕು ಅಂದ್ರೆ, ಇವತ್ತೆಲ್ಲ ಕಾಯಿ ಡೆವಲಪ್ಮೆಂಟ್ ಸ್ಟೇಜ್ ನಲ್ಲಿ ಇದೆ, ಅಂದ್ರೆ ಹಣ್ಣು ದಪ್ಪ ಆಗುವಂತ ಸ್ಟೇಜ್ ನಲ್ಲಿ ಇದೆ.
ಫಸ್ಟಿಗೆ ಒಂದು ಹೂವು ಹಿಡಿದಾಗ ನಿಮ್ಮಲ್ಲಿ ಉದುರೋದನ್ನ ನೋಡ್ತೀರಾ, ತುಂಬ ಜನ ಪ್ಲಾನೋಫಿಕ್ಸ್ ಯೂಸ್ ಮಾಡ್ತೀರಾ. ಬಟ್ ಅದು ಪ್ಲಾನೋಫಿಕ್ಸನ್ನ ಯೂಸ್ ಮಾಡ್ದಲೇನೆ ಗಿಡದಲ್ಲಿ ಸಾಕಷ್ಟು ಪೊಟ್ಯಾಶು, ಕ್ಯಾಲ್ಶಿಯಮು ಮತ್ತು ಬೋರಾನ್ ಪ್ರಮಾಣ ಇತ್ತು ಅಂತ ಹೇಳಿದ್ರೆ ಇದನ್ನು ಉಪಯೋಗ ಮಾಡೋ ಅವಶ್ಯಕತೆ ಬರೋದಿಲ್ಲ. ಮತ್ತು ಸರಿಯಾದ ಪ್ರಮಾಣದಲ್ಲಿ ಫಾಸ್ಫರಸ್ಗೂ ಬೋರಾನ್ಗೂ ಒಂದು ರೇಷಿಯೋ ಅಂತ ಏನು ಕರಿತೀವಿ ಅದಿತ್ತು ಅಂತ ಹೇಳಿದ್ರೆ ಹೆಣ್ಣು ಹೂವುಗಳು ಜಾಸ್ತಿ ಬರುತ್ತೆ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಬೇಕು. ಸೊ ಹಾಗಾಗಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಸೂಕ್ಷ್ಮ ಪೋಷಕಾಂಶಗಳನ್ನ ಭೂಮಿ ಮೂಲಕ ಕೊಡಬೇಕಾ, ಡ್ರಿಪ್ ಮೂಲಕ ಕೊಡಬೇಕಾ ಅಥವಾ ಸಿಂಪಡಣೆ ಮೂಲಕ ಕೊಡಬೇಕಾ ಅಂತ ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿ ಬೇಕು ಅಂತಂದ್ರೆ ಖಂಡಿತವಾಗೂ ನನ್ನ ಫೋನ್ ನಂಬರ್ ಇಲ್ಲಿ ನಿಮ್ಮ ಡಿಸ್ಪ್ಲೇನಲ್ಲಿದೆ, ಕಾಂಟ್ಯಾಕ್ಟ್ ಮಾಡಿ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ನಾನು ಆ ಟೈಮಲ್ಲಿ ಇದ್ದಕ್ಕೆ ಕೊಡ್ತೀನಿ. ಇನ್ನು ಇವತ್ ಇವತ್ತಿನ ದಿವಸದ ಸಮಸ್ಯೆಗೆ ನಾವು ಬಂದ್ವಿ ಅಂತ ಹೇಳಿದ್ರೆ, ಕಾಯಿ ಡೆವಲಪ್ಮೆಂಟ್ ಸ್ಟೇಜಲ್ಲಿ ಇರುವಂಥ ಟೈಮಲ್ಲಿ ಅಕಾಲಿಕ ಮಳೆ ಬರ್ತಾ ಇರೋದ್ರಿಂದ ಏನಾಗಿದೆ, ರೋಗಗಳು ಜಾಸ್ತಿ ಬರ್ತಾ ಇದೆ. ಅಂದ್ರೆ ಚುಕ್ಕೆ ರೋಗ ಅಂತ ಏನ್ ಹೇಳ್ತೀವಿ, ಚಿಬ್ಬು ಅಂತ ಏನ್ ಹೇಳ್ತೀವಿ, ಇದು ನಮಗೆ ದಾಳಿಂಬೆಯಲ್ಲಿ ಸಾಕಷ್ಟು ಕಾಣಿಸುತ್ತೆ. ಇದಕ್ಕೆ ಸೂಕ್ತ ಆಗಿರ್ತಕ್ಕಂಥ ಶಿಲೀಂಧ್ರನಾಶಕನ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ನಾವು ಹೇಳ್ತೀವಿ. ಅಂದ್ರೆ ಇವತ್ತಿನ ದಿವಸ ಸ್ಪ್ರೇ ಮಾಡಿದ್ದನ್ನ ಎಂಟು ದಿವಸ ಆದ್ಮೇಲೆ ರಿಪೀಟ್ ಮಾಡಬಾರ್ದು, ಆಮೇಲೆ ಇಪ್ಪತ್ತೊಂದು ದಿವಸ ಆದ್ಮೇಲೆ ಮತ್ತೆ ರಿಪೀಟ್ ಮಾಡಬಾರ್ದು. ಹಾಗಾಗಿ ಇದನ್ನ ನಾವು ಸೀಕ್ವೆನ್ಸ್ ಅಂತ ಹೇಳ್ತೀವಿ. ಸೊ ಯಾವ ಸೀಕ್ವೆನ್ಸ್ ನಲ್ಲಿ ನಾವು ಶಿಲೀಂಧ್ರನಾಶಕಗಳನ್ನ ಒಂದು ಕಾಂಬಿನೇಷನ್ ಅಲ್ಲಿ ಬಳಸಿದಾಗ ಪೂರ್ಣ ಹತೋಟಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಮಾಹಿತಿ ನಾವು ನಮ್ಮನ್ನ ಫೋನ್ ನಂಬರಿಗೆ ಕೊಟ್ಟಿರೋದ್ರಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಡೀಟೇಲ್ಸ್ ನಾನು ಕೊಡ್ತೀನಿ. ಅದು ಒಂದನೇದು. ಎರಡನೇದು, ಇದ್ರ ಜೊತೆಗೆ ಎಷ್ಟು ಕರೆಕ್ಟಾಗಿ ನಾವು ಈ ಸೂಕ್ಷ್ಮ ಪೋಷಕಾಂಶಗಳ ಸಿಂಪಡಣೆನೂ ಕೂಡ ತಗೊಂಡ್ವಿ ಅಂತ ಹೇಳಿದ್ರೆ ಕಾಯಿ ಸೀಳೋದು, ಕಾಯಿ ಉದುರೋದು ಮತ್ತು ಚುಕ್ಕೆ ಬರೋದು, ಇವು ಮೂರನ್ನು ಕೂಡ ನಾವು ನಿರ್ವಹಣೆಗೆ ತಗೊಳ್ಬೋದು. ಅಂದ್ರೆ ಕಂಟ್ ನಾನು ಹೇಳ್ತಾ ಇರೋದು ಫುಲ್ ಕಂಟ್ರೋಲ್ ಮಾಡ್ತೀನಿ ಅಂತಲ್ಲ, ಮ್ಯಾನೇಜ್ ಮಾಡೋದು ಎಷ್ಟು ಸೂಕ್ತ ಅಂತ ಅನ್ನೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಇದ್ರ ಮೂಲಕ. ಇನ್ನು ಇದು ನೆಕ್ಸ್ಟ್ದು ಹಂತಕ್ಕೆ ನಾವು ಹೋಗಿದ್ದಾಗ ಅಂತ ಹೇಳಿದ್ರೆ ಬಣ್ಣ ವಾಪಸ್ ರೆಡ್ಗೆ ತಿರುಗುತ್ತೆ. ಅಂತ ಒಂದು ಟೈಮಲ್ಲಿ ಒಳಗಡೆ ಆ, ಪ್ರತಿಯೊಂದು ದಾಳಿಂಬೆ ಕಾಳಿನಲ್ಲಿ ರಸ ತುಂಬಬೇಕು. ಸೊ ರಸ ತುಂಬುವಂತ ಒಂದು ಹಂತದಲ್ಲಿ ಯಾವ್ಯಾವ ನ್ಯೂಟ್ರಿಷನ್ನ ನಾವು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆನೂ ಕೂಡ ಸೂಕ್ತವಾಗಿ ಸಂಕ್ಷಿಪ್ತವಾಗಿ ನಾನು ನೀವು ನಮ್ಮನ್ನು ವಾಟ್ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಡೀಟೇಲ್ಸ್ನ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಇವತ್ತಿನ ದಿವಸ ಏನಾಗ್ತಾ ಇದೆ, ಕಾಯಿ ಸೀಳೋದು, ಕಾಯಿ ಮೇಲೆ ಮಚ್ಚೆ ಬರ್ತಿರೋದು ಮತ್ತು ಕಾಯಿದು ಮಚ್ಚೆ ಎರಡು ರೀತಿನಲ್ಲಿ ಬರುತ್ತೆ, ಅದನ್ನು ಕೂಡ ಪಿಕ್ಚರಲ್ಲಿ ತೋರಿಸಿರೋದು. ಇದನ್ನು ನಾವು ನಿರ್ವಹಣೆ ಮಾಡಬೇಕಾದ್ರೆ ನಾವು ಸರಿಯಾದ ಪ್ರಮಾಣದಲ್ಲಿ ಆರು ಸೂಕ್ಷ್ಮ ಪೋಷಕಾಂಶ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸನ್ನು ಕೂಡ ನಾವು ಮಿನಿಮಮ್ ಪ್ರತಿ ಎಂಟು ದಿವಸಕ್ಕೆ ಒಂದು ಸಾರಿ ಸಿಂಪರಣೆ ಖಂಡಿತವಾಗ್ಲೂ ಮಾಡಲೇಬೇಕಾಗತ್ತೆ. ಇದನ್ನು ನೀವು ಅಳವಡಿಸ್ಕೊಂಡ್ರೆ ಉತ್ತಮ. ನಮಸ್ತೆ.